ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಇವತ್ತೊಂದು ಸ್ಪೆಷಲ್ ಪಾಪಡ್ ರೆಸಿಪಿ ತೊಗೊಂಡು ಬಂದೀನಿ ರೀ. ಬನ್ನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ನೋಡೋಣ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ತೊಗೊಂಡೇನಿ ಒಂದು ಚಮಚದಷ್ಟು. ಆಮೇಲೆ ಎರಡು ಆಲೂಗಡ್ಡೆ ತೊಗೊಂಡೇನಿ ರೀ. ಅವ ಬೇಯಿಸಿ ಅಂದ್ರೆ ಕುದಿಸ್ಕೊಂಡು ತೊಗೊಂಡೇನಿ ರೀ. ತಕ್ಕೊಂಡು ತೊಗೊಂಡ ನಂತರ ಅದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಈ ರೀತಿ ಇಡೋದು. ಆಮೇಲೆ ಒಂದು ಬೌಲ್ದಷ್ಟು ಸಾಬುದಾಣಿ ತೊಗೊಂಡೇನಿ. ಅದಕ್ಕೆ ಫಸ್ಟ್ ನಾವೇನು ಮಾಡೋದು, ಸಿಪ್ಪಿ ತೆಗೆದಿಟ್ಟಿದ ಆಲೂಗಡ್ಡೆ, ಕುದಿಸಿದ ಆಲೂಗಡ್ಡೆ ನಾವು ಕಿಸಾಸ್ಕೋದು ಕಿಸಿನಿಯಿಂದ. ಇಲ್ಲಾಂದ್ರೆ ಮ್ಯಾಶರ್ಲಿಂದ ಸ್ಮ್ಯಾಶ್ ಮಾಡ್ಬೋದು. ಇಲ್ಲಿ ಎಕ್ದಮ್ ಹಿಟ್ಟಿನಂಗೆ ಆಗಬೇಕು, ಗಂಟು ಒಟ್ಟು ಉಳಿಬಾರ್ದು ಅದ್ರೊಳಗೆ. ಅದ್ರ ಸಲುವಾಗಿ ಕಿಸ್ನಿಯಿಂದ ಕಿಸಾಸ್ಕೊಂಡು ತೊಗೊಂಡೇನಿ. ಈ ರೀತಿಯಾಗಿ ರೆಡಿ ಆಯ್ತು ನೋಡಿರಿ. ಇದನ್ನು ನಾವೀಗ ಸೈಡ್ ಇಡೋಣ. ಈಗ ಒಂದು ಕಡಾಯಿ ಇಡೋಣ ಬರ್ಷಿನ ಮ್ಯಾಗ. ಸಣ್ಣ ಫ್ಲೇಮ್ ಇಟ್ಟು ಕಿಶಿಂದ್ರೆ ಬಿಸಿ ಮಾಡ್ಕೊಳ್ಳೋದು. ಬಿಸಿ ಆದ ನಂತರ ನಾವು ಸಾಬುದಾಣಿ ತೊಗೊಂಡಿದ್ದಲ್ಲ ಅವನ್ನ ಇದ್ರೊಳಗೆ ಹುರ್ಕೊಳ್ಳೋದು. ಸಾಬುದಾಣಿ ಕರಗಾಬಾರ್ದು, ಕೆಂಪಾಗಬಾರ್ದು. ಓನ್ಲಿ ಏನಾಗಬೇಕು ರೀ, ಡಬಲ್ ಸೈಜ್ ಸೈಜ್ದಾಗ ದಪ್ಪ ಆಗಬೇಕು. ಅಷ್ಟು ತನಕ ಅಷ್ಟು ಹುರಿಯೋದು. ಈ ರೀತಿಯಾಗಿ ಹುರಿದ ನಂತರ ಅದನ್ನು ಆರಾಕಿಡೋದು. ಆರಿದ ನಂತರ ನಾವು ಮಿಕ್ಸಿ ಜಾರ್ನಾಗ ಹಾಕಿ ಫೈನ್ ಪೌಡ್ರ್ ಮಾಡ್ಕೋದು. ಫೈನ್ ಹಿಟ್ಟಿನಗತ್ಲೆ ಪೌಡ್ರ್ ಮಾಡ್ಕೋದು. ಫ್ರೆಂಡ್ಸ್, ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ರೀತಿಯಾಗಿ ಫೈನ್ ಪೌಡ್ರ್ ಆದ ನಂತರ ಚಾನಿಗೆ ಹಾಕ್ಕೊಂಡು ಚಾನಿಗೆ ತಗೋ ಚಾನಿಗೆ ಹಾಕೊಳ್ಳೋದು ರೀ. ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಉಳ್ದಿರ್ತದೆ ಮಿಕ್ಸಿ ಜಾರ್ನಾಗ, ಅಷ್ಟು ಸಣ್ಣಂಗೆ ಆಗೋದಿಲ್ಲ. ಅದ್ರ ಸಲುವಾಗಿ ಇದು ಉಳ್ದದ್ದೇನು ಮಾಡೋದು ನೀವು, ಇದು ಇಡ್ಲಿ ದೋಸೆ ಮಾಡೋದನ್ನ ಯೂಸ್ ಮಾಡ್ಬೋದು. ಆದರೆ ಇನ್ನೊಂದು ಸತಿ ಹಾಕಿನೂ ಮಿಕ್ಸಿ ಜಾರ್ನ ಹಾಕಿ ಚಾನಿಗೆ ಹಾಕೊಂಡು ತೊಗೋಬೋದು. ಈ ರೀತಿಯಾಗಿ ಹಿಟ್ಟು ರೆಡಿ ಆಯ್ತು ನೋಡಿರಿ. ಈಗ ನಾವು ಮ್ಯಾಶ್ ಮಾಡಿ ಇಟ್ಟಿದ್ದವಲ್ಲ ಕಿಸಿನೀಲಿ ಕಿಸಾಸ್ ಇಟ್ಟಿದ್ದಲ್ಲ ಆಲೂಗಡ್ಡೆ ತೊಳೆದು ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಸಿಂದ್ರೆ ಜೀರಿಗೆ ತೊಗೊಂಡಿದ್ದಲ್ಲಿ ಜೀರಿಗೆ ಹಾಕೋದು. ಜೀರಿಗೆ ಅದೆಲ್ಲ ಹಾಕಿ ಚಂದ ಮಿಕ್ಸ್ ಮಾಡೋದು. ಇದಕ್ಕೆ ನಾವೇನು ಮಾಡೋದು, ಈಗ ಪೌಡ್ರ್ ಮಾಡಿಟ್ಟಿದ್ದಲ್ಲ ಸಾಬುದಾಣಿದ ಅದನ್ನೇ ಇದಕ್ಕೆ ಮಿಕ್ಸ್ ಮಾಡೋದು. ಆಮೇಲೆ ರೀ ಸಾಬುದಾಣಿ ಹಿಟ್ಟು ಒಮ್ಮೆಗೆ ಹಾಕೋದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂತ ಚಂದ ಹಿಟ್ಟು ನಾದ್ಕೋದು. ಮೊದ್ಲಿಗೆ ಒಂದು ಸ್ವಲ್ಪ ಅರ್ಧ ಹಾಕಿ ಚಂದ ಮಿಕ್ಸ್ ಮಾಡ್ಕೋದು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ಆಮೇಲೆ ಉಳ್ದಿದ್ದ ಹಿಟ್ಟನ್ನು ಚಂದ ಮಿಕ್ಸ್ ಮಾಡ್ಕೋದು. ಇದಕ್ಕೆ ನೀರು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಏನು ಹತ್ತೋದಿಲ್ಲ ನೀರು. ಇದೇನು ನಮ್ದು ಆಲೂಗಡ್ಡೆ ಒಳಗೆ ನೀರಿನ ಅಂಶ ಇರ್ತದೆ, ಅದ್ರೊಳಗೆ ಚಂದ ಮಿಕ್ಸ್ ಆಗ್ತೈತಿ. ಮತ್ತು ನೀರು ಹಾಕ್ತಾರೆ ಒಂದು ಸ್ವಲ್ಪ ಅಳಸಾಗೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ನೀರೇನು ಹತ್ತೋದಿಲ್ಲ. ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಕಿಶಂದ್ರೆ ಚಂದ ಮಿದ್ಕೊಳ್ಳೋದು. ಯಾಕಂದ್ರೆ ಬಟಾಟೆ ಮತ್ತು ಸಾಬುದಾಣಿ ಎರಡು ಜಿಗಿರ್ತಾವಲ್ರಿ, ಕೈಗೆ ಮೆತ್ಕೋತೈತೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಚೋದು, ಭಾಳ ಹಚ್ಚೋದಿಲ್ಲ. ಎಣ್ಣೆ ಭಾಳ ಹಚ್ಚಿದ್ರೆ ಮತ್ತು ಶಾಂಡ್ಗಿ ಕ್ರ್ಯಾಕರ್ಸನ್ನ ಸ್ಮೆಲ್ ಬರ್ತಾವೆ, ಇಡಾಕ ಬರೋದಿಲ್ಲ ಭಾಳ ದಿವಸ. ಅದ್ರ ಸಲುವಾಗಿ ಈ ರೀತಿಯಾಗಿ ಸಣ್ಣ ಸಣ್ಣ ಸ್ವಲ್ಪ ಕೈ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋದು. ಈ ರೀತಿಯಾಗಿ ವಿಡಿಯೋ ಒಳಗೆ ತೋರಿಸಿನಲ್ರಿ, ಈ ರೀತಿ ಮಾಡ್ಕೊಳ್ಳೋದು. ಆಮ್ಯಾಗ ಈಗ ನಾವೊಂದು ಒತ್ತೋ ಪ್ರೆಸ್ ಮಷಿನ್ ಇರ್ತಲ್ಲ, ಅದ್ರ ಮ್ಯಾಗ ನಾವು ಈಗ ಪಾಪಡ್ ರೆಡಿ ಮಾಡ್ಕೊಳ್ಳೋಣ. ಎರಡು ಕಡೆ ಪ್ಲಾಸ್ಟಿಕ್ ಇಟ್ಕಿಸಿಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕಿಸಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಂಡು ಪಾಪಡ್ ರೆಡಿ ಮಾಡೋದು. ಇವನ್ನ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕಿಸಿಂದ್ರೆ ಮನೆಯೊಳಗೆ ಹಾಲ್ದಾಗ ಒಣಗಿ ಹಾಕೋದು. ಒಂದಿನ ಹಾಲ್ದಾಗ ಒಣಗಿಸಿ ಮರುದಿವ್ಸ ಬಿಸಿಲಾಗ ನೀವು ಒಣಗಿಸ್ಬೋದು. ಫ್ಯಾನ್ ಫ್ಯಾನ್ ಗಾಳಿ ಒಳಗೆ ಚಂದ ಆರಿ ಬರ್ತಾವೆ. ಈ ರೀತಿಯಾದ ಚಟ್ಪಟ ಕ್ರ್ಯಾಕರ್ಸ್ ರೆಡಿ ಆಯ್ತು ನೋಡ್ರಿ. ಭಾರಿ ಬೆಸ್ಟ್ ಆತಾವ ರೀ, ಕುರುಮ್ ಕುರುಮ್ ಆತಾವ. ನಮ್ದು ಆಲೂಗಡ್ಡೆ ಕ್ರ್ಯಾಕರ್ ಸಿಗ್ತಾವಲ್ರಿ ಮಾರ್ಕೆಟ್ನಾಗ, ಆ ಟೈಪ್ ರೆಡಿ ಆತೈತಿ. ಇದು ಉಪವಾಸಿಗೂ ನಡಿತೈತಿ, ಆಮೇಲೆ ಹಾಗ ಚಹಾ ಸಂಗಡ ತಿನ್ನಾಕು ನಡಿತೈತಿ. ಹೇಗೆ ಅನಿಸ್ತು ಇವತ್ತಿನ ರೆಸಿಪಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋ ಸ್ಕಿಪ್ ಮಾಡೋದೇ ನೋಡ್ರಿ. ಈ ರೀತಿ ನೋಡ್ರಿ ರೆಡಿ ಆದ ನೋಡ್ರಿ. ಎರಡು ದಿವ್ಸ ಬಿಸಿಲಾಗ ಚಂದ ಒಣಗಿಸಿನಿ, ಒಣಗಿಸ್ ನಂತರ ಚಂದ ಕಡಕ್ಕ ಬಿಸಿಲಾಗ ಒಣಗಿದಾವು, ಚಂದ ರೆಡಿಯಾಗಿದಾವೆ. ನಾವು ಇದನ್ನೀಗ ಕರಿ ಕರು ತೋರಿಸ್ತೀನಿ ನಿಮಗೆ, ಫ್ರೈ ಮಾಡಿ ತೋರಿಸ್ತೀನಿ ನೋಡ್ಬರ್ರಿ. ಈ ರೀತಿ ಎಣ್ಣೆ ಕಡಕ ಕಾಯ್ಬೇಕು ಇದಕ್ಕೊಂದು ಸ್ವಲ್ಪ, ಯಾಕಂದ್ರೆ ಸ್ವಲ್ಪ ದಪ್ಪ ಇರ್ತಾವೆ. ಆಮೇಲೆ ಸಾಬುದಾಣಿ ಹಿಟ್ಟು ಬೇಕ್ರಿ, ದಪ್ಪ ಆದ್ರೆ ಬಿರ್ಸಾತಾವೆ, ಕಡುಮ್ ಕುಡುಮ್ ಅಂತಾವೆ, ಕುರುಮ್ ಕುರುಮ್ ಅನ್ನಂಗಿಲ್ಲ.
ಸಣ್ಣ.
ಅದ್ರ ಸಲುವಾಗಿ ಸಾಬುದಾಣಿ ಹಿಟ್ಟು ಮಾತ್ರ ಚಂದ ಫೈನ್ ಪೌಡ್ರ್ ಮಾಡಿಕೊಂಡು ಈ ರೀತಿಯಾದ ಉಪವಾಸಿಂದ ಶಾಂಡ್ಗಿ ರೆಡಿ ಆಯಿತು. ಉಪವಾಸದಷ್ಟೇ ಯಾಕೆ ಹಾಗನೂ ತಿನ್ಬೋದು ಹುಡುಗರು, ಚಂದ ಇಂಟ್ರೆಸ್ಟ್ಲಿ ತಿಂತಾವ್ರಿ. ಟೇಸ್ಟ್ನೂ ಆತಾವೆಲ್ಲ, ಖಾರ ಉಪ್ಪು ಜೀರಿಗೆ ಹಾಕಿರ್ತೀವಿ, ಆಲೂಗಡ್ಡೆ ಇರ್ತೈತಿ. ಈ ರೀತಿಯಾಗಿ ರೆಡಿ ಆದ ನೋಡಿರಿ ಕ್ರ್ಯಾಕರ್ಸ್. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನಿಸಿದರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ.